ಮನಿಯೊಳಗ ಬೆಕ್ಕಿತ್ತು, ಹಾಲಿನ ಗಡಿಗೆಗೆ ಬೆಕ್ಕ ಬಾಯಿ ಹಾಕ್ತಿ.
ಹಾಕಿತ್ತು.
ಬರೇ ಗಡಿಗೆಗೆ ಬೆಕ್ಕ ಬಾಯಿ ಹಾಕಿದ ಸಲುವಾಗಿ ನನ್ನ ಬಡದ ಹೊರಗೆ ಹಾಕಿದಿ, ಕುರಿಯಾಗ ಪಾಲ ಕೊಟ್ಟಿದ್ಯಾ ಕೂನಿಗೇಡಿ ಅಕ್ಕ, ನೀನ್ ಎಂದೂ ನಂಬಿಲ್ಲ ಅಂತ ನಾವ.
ಏ
ಮತ್ತ ನೀವು ಗಂಡ ಹೆಂಡತಿ ನನ್ನ ಬ್ಯಾರೆ ಹಾಕಿದ್ರ ಅಂದ್ರಿಲ್ರಿ?
ಅಂದಾರಿಲ್ರಿ.
ಯೂಟ್ಯೂಬ್ ನನ್ನ ನೀನ್ ಹೊಳೆ ತೆಗಿದ್ ನೋಡ್ತಾನ, ನೀ ಅವನ ಕಡೆ ತಾಳ ಬರಸ್ತೈತಿ, ನೀನು ಬಿಡುದಿಲ್ಲ.
ಏ ಅಮ್ಮಗೇನಲ್ಲ ಇಲ್ಲಿ ಇಂಗ್ಲೀಷ್ ತೆಗಿತಾನ.
ಅಂದಿಲ್ರಿ?
ಹೌದು.
ಗಂಡ ಹೆಂಡತಿ ಕೊಡ್ಕೊಂಡು ಬ್ಯಾರೆ ಹಾಕಿರಿ ಅಂದವ.
ಅಂದ ನಿಮ್ಮ ಅಣ್ಣ.
ತಮ್ಮ ಸಿದ್ದು ಒಂದು ಮಾತು ಹೇಳ್ತೀನಿ, ಸಿದ್ದು ಪ್ರೀತಿಯ ತಮ್ಮ.
ಸಿದ್ದು ಅಣ್ಣ, ಸಿದ್ದು ಅಣ್ಣ.
ಹೌದಿಲ್ಲ? ಏ ಅಲ್ಲೇ ಬಗಲ ಕೇಳಾಕತ್ತ ದಟ್ಟಾಗ ಜೋರ್ತೀನಿ ಹಾಕಿರಿ ಅಂತ ಹೇಳಿದಿ.
ಇಲ್ಲ. ಹೌದ್.
ಇವತ್ತು ಮಾಯಕ್ಕನ ಗಂಡಿಲ್ಲ, ಮಾಯಕ್ಕನ ಲಗ್ನ ಆಗಿಲ್ಲ ತಿಳಿ ಪ್ರೂಫ್ ಮಾಡಿ ನಾನು ಮಂಗಳಾರತಿ ಮಾಡ್ತೀನಿ. ಮಾಯಕ್ಕ ಇವನೇ ಗಂಡದನ, ಇವನೇ ಬಂದು ತಾಳಿ ಕಟ್ಟಿನ, ಅವನೇ ಗಂಡ ತಿಳಿ ಪ್ರೂಫ್ ಮಾಡಿ ನೀ ಮಂಗಳಾರತಿ ನಿನ್ನ ಬಗ್ಗಿ ಕಾಲು ಹಿಡಿತೀನಿ, ಬಗ್ಗಿ ಕಾಲು ಹಿಡಿತೀನಿ.
ಹಾ
ಕೂತದ ಕಂಡ ಬಾಳ ನಗನಗತ ಮಾತು ಹೇಳ್ಬೇಕಂತೇಳಿ ಬಾಳ ಖುಷಿದಿಂದ ಬಂದಿದ್ನಿ. ಈ ತಮ್ಮನ ಕಚ್ಚಿ ಇಲ್ಲೇ ಕಟ್ಟಬೇಕಂತ ಮಾಡಿದ್ದೆ ನಾ.
ಏನ್ ಬೇಡಲ್ರಿ, ಸುಮ್ನ ಹೋಗು ನಾವು ನಮ್ಮ ಊರಿಗೆ, ಅವ್ರು ನಾವು ನೀವು ಕೂಡಿ ಯಾಕೆ ದನ್ಕೊ.
ಇರ್ಲ, ಅವ್ರು ನಾವು ಕೂಡ ಹೋಗೋದ್ರಿಂದ ಬಂದ ಬಾಳೇನು ಮಾತನಾಡಲಾರ್ದೆ ಅಕ್ಕ ತಮ್ಮನ ವಿಷಯ ತಮ್ಮ ಬಾಳ ಚಂದ ಮಾತಾಡಿದ.
ಹಾ ಮಾತಾಡ್ದ ನಮ್ಮ ಅಣ್ಣ.
ಹೇಳಿದ ತಮ್ಮ ನಿನಗ ಅಣ್ಣ ನನಗ ತಮ್ಮ.
ಹೌದ್.
ತಮ್ಮ ಏನು ಹೇಳಿದಪ್ಪ ಅಂದ್ರ, ಯಾಕ ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಬಣದ ಕಂಚಾಳದ ಆಲದ ಮರದಾಗ ಬೀರದೇವರು ತೊಟ್ಲಾ ಕಟ್ಟಿ ಬಂದಿದ್ರು ದೈತರು.
ಹೌದು.
ಆವಾಗ ಆಡ ಕೈ ಕೊತ್ತ ಅದೇ ಕಾಡ ರುದ್ರಭೂಮಿಗೆ ನೀ ಬಂದಿದ್ದಿ ಕರೆ,
ಬಂದಿದಿ ಕರೆ ಅಣ್ಣ.
ಅವಾಗ ಅಲ್ಲೇ ನಾನು ಬಿಡಬೇಕಾಗಿತ್ತು. ಕಾಡ ರುದ್ರಭೂಮಿಯಿಂದ ಅಲ್ಲಿಂದ ಯಾಕೆ ನಾನು ಕರ್ಕೊಂಡು ಬಂದ್ ಎತ್ತಿ ಕೇಳ್ತಾನ, ಅಲ್ಲೇ ಇರ್ತಿದ್ಲಲ್ಲ ಅಂತ.
ಹ್ಞೂ, ಅಲ್ಲೇನ್ ಮಾಡವ ಅವಾಗ ಸಣ್ಣವಿದ್ದು.
ಹೆಣ್ಣಿನ ಕಳ್ಳ ಬಾಳ ಮುರಿದು ರೀ, ಹೆಣ್ಣಿನ ಕಳ್ಳ ಬಾಳ ಮುರಿದು ಸಿದ್ದಣ್ಣ.
ಅಕ್ಕ ತಂದ ಕಳ್ಳ ಕೇಳಾರ ಸಂಬಂಧ.
ನೋಡ್ರಿ, ಒಂದು ಹಾದಿಯೊಳಗ ಕೂಸು ಅಳ್ತಿರ್ತದ, ತಾಯಿ ಬಳಗದವ್ರ ಗೊತ್ತಾಗ್ತದ, ಹೆಣ್ಣ ಹಡದವ್ರಿಗೆ ಗೊತ್ತಿರ್ತದ.
ಹೌದು. ಹೌದ್.
ಹೌದು, ನಾವೇನು ಹಡದಿಲ್ಲ ಬಿಡು, ನಮ್ಗೆ ಗೊತ್ತಾಗ್ಬೇಕಾರೆ ಅದು ನಿಮ್ಗೆ ಗೊತ್ತದ.
ಹಾ, ಹರ್ದಾರಿ ಗೊತ್ತಾದ, ನೀವೇನ ಹರ್ದಿಲ್ಲ ಬಿಡ್ರಿ.
ಏಯ್ ಹೌದಿಲ್ಲ?
ಹೌದು.
ಆ ಕೂಸು ಒಂದ್ ಏನೋ ಅಳ್ತಿರ್ತದ, ಸಣ್ಣ ಎಳಿ ಕಳಲ್ ಅಳ್ತಿರ್ತದ, ಇನ್ನ ಹಾಸಿಗ್ಯಾಗ ಹೇಸಿಗೆ ಮಾಡ್ಕೊಂತ ಕೂಸ.
ಹೌದು. ಮಾಡ್ಕೋತದ.
ಆ ಕೂಸು ಅಳೋದ ಕಂಡ ಅಲ್ಲಿ ಏನೋ ಬಿದ್ದ ಕೆಳಗೆ ಬಿದ್ದು ಒದ್ದಾಡ್ತಿರ್ತದ, ಅಳ್ತದ. ಅದನ್ನ ಕಂಡ್ರೆ ನೀವು ರಂಬಿಸ್ತೀರೇನು ಇಲ್ರಿ ತಾಯಿಗಳ? ಹೌದಿಲ್ರಿ?
ರಂಬಿಸ್ತಿರ್ಲಿ ಅವುಗಳ.
ಮತ್ತ ನೀ ಅಳಾಕತಿ ತಿಳ್ಕೊಂಡ ಆರಣ್ಯದಾಗ ಬಿಟ್ಟಾರ ಯಾರೂ ಇಲ್ಲ.
ಏನಾಗ್ತಿದೆ ಬಿಟ್ರೆ ನಿನಗೆ ಗತಿ?
ಶಿವ ಶಾರ್ದುಲ ಹುಲಿಗಳ ಬಂದು ಏನಾರ ನನ್ನ ತಮ್ಮಗ ಮಾಡಿಗಿಡ ತಿಳ್ಕೊಂಡು ಯಾರೂ ಇಲ್ಲ ತಿಳ್ಕೊಂಡು ಎತ್ತಿ ತಂದ ಮನೆಗೆ ತಂದ್ರ ನಾ ಅಲ್ಲೇ ಇರ್ತಿಂದ ಅಲ್ಲೇ ಯಾಕೆ ತಂದೀನಿ ಅಂತ ಕೇಳ್ತಿದ್ದಿ ಕೂನಿಗೇಡಿ.
ಅಲ್ಲೇ ಇದ್ದು ಏನ್ ಮಾಡವಿದ್ದೀಪ್ಪ ಅಣ್ಣ ಅಲ್ಲಿ?
ಅಲ್ಲೇ ಇದ್ರ ನಿನಗೆ ಏನು ಮಾಡಕ್ಕಾಗ್ತಿದ್ದಿಲ್ಲ. ಮಾಯಕ್ಕನ ಕಡೆ ಬಂದಿ ತಿಳ್ಕೊಡ್ಕೊಂಡು ನಿನ್ನ ಸೂರ್ಯಚಂದ್ರ ಇರುವವರಿಗೆ, ನಲವಂದ ಗಂಗೆ ಹರಿವರಿಗೆ, ಪಾರಂದ ಪೋರ್ ಇರುವವರಿಗೆ ನಿನ್ನ ಕೀರ್ತಿ ಉಳಿದ ಆ ಜಗತ್ತಿನೊಳಗೆ ಗುಡಿ ಕಟ್ಕೊಂಡಿತ್ತಮ್ಮ, ನೀ ಬೀರದಿರುತ್ತೆ ನಾಮ ಪಡ್ಕೊಂಡಿದಿ.
ಅಲ್ಲೇ ಬಿಟ್ರೆ ಬರ್ತಿದ್ದ ಇಟ್ಟು ನಿನಗೆ ಬಿರದ.
ಅಲ್ಲೇ ಬಿಟ್ಟಿದ್ದೀಪ್ಪ ಅಂದ್ರ ನಿನ್ನ ಅಕ್ಕ, ನಿನ್ನ ಮಾವನ ಮಗಳು ಸಿಗ್ತಿದ್ದಿಲ್ಲ, ನಿನ್ನ ಹೆಂಡತಿ ಸಿಗ್ತಿರ್ಕಿಲ್ಲ, ನಿನ್ನ ಬಾಸಿಂಗು ಯಾರು ಸಿಗ್ತಿದ್ದಿಲ್ಲ.
ಏ ಹಂಗ ಅನ್ಬೇಡ್ರಿ ಮಂದ್ಯಾಗ ನಿಮ್ಮ ತಮ್ಮಗ.
ಹೌದು, ಮಾತು ಮಾತೆ ಇದ ಮಾತುಗಳು ಬಹಳ ಉಗ್ರದಿಂದ ಮಾತಾಡ್ಬೇಕು ಬಂದ ಕರೆ.
ಹೌದಾ? ಇರ್ಲಿಲ್ಲ ಮಾತು ಮಯ್ಯ ದೇವ್ರ ತೋರಿನ.
ಹೆಂಗಂದಿ?
ಮಾತು ದೇವ್ರ ತೋರಿನ ಮೈಯಾಗ ಹೆಂಗ್ರಿ ಮಾಡಿ.
ಇರ್ಲಿ, ಯಾಕಂದ್ರೆ ಸಭದಾಗ ಹಾಲಾಗ ಉಪ್ಪಿಗೆ ಕೆಲಸ ಬ್ಯಾಡ ತಿಳ್ಕೊಂಡು ಈಗ ಸ್ವಲ್ಪ ಕಂಟ್ರೋಲ್ದಾಗ ಬಂದದ.
ಬಂದಾರ.
ಹೌದಿಲ್ಲ?
ಇರ್ಲಿ.
ಯಾಕ ಮಾಯಕ್ಕನ ಅವತಾರ ಹೆಂಗ ನನಗೆ ನಾವ ತಂದೆ ಸ್ವರೂಪ ನಡೆದಾರ.
ಅವನು ನಮ್ ಕಾಕನ ಬಿಡ್ರಿ.
ಅವ್ರೇನು ಮಾತಾಡಿದಾರ ಕರೆ ತಮ್ಮ ಮಕ್ಕಳಿಗೆ ಮಾತಾಡ್ಯಾರ, ಅವರು ಏನು ಮಾಡ್ದ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬಂದೀನಿ.
ಹೌದು.
ಅವ್ರ ಚಲೋದಿಂದ ಬೈದರು ತಮ್ಮ ಮಕ್ಕಳಿಗೆ ಬೈದಾರ, ಕೆಟ್ಟದಿಂದ ಬೈದಿದ್ರಪ್ಪ ಅಂದ್ರೆ ಆ ಗುಡಿಯನ್ನ ಮಾಯಕ್ಕಗೆ ಬೈದಾರ ತಿಳ್ಕೊಂಡು ಸುಮ್ಮ ಬಿಟ್ಟು ಬಿಡ್ತೀನಿ.
ಬಿಟ್ಟು ನಮ್ಮ ಕೆಲಸ ನಾವು ಹೊಡಿನು.
ಬಿಟ್ಟು ಇವತ್ತು ನಮ್ಮ ಕೆಲಸ ನಾವು ಮಾಡಬೇಕಾಗ್ಯದ.
ಹೌದು.
ದೈವದ ಕೈಯಾಗ ಮಾತು ಕೊಟ್ಟು ಮಾತಾಡಬೇಕು. ತಮ್ಮ ಹೇಳಿದ,
ಏನ್ ಹೇಳ್ದವ ನಮ್ಮ ಅಣ್ಣ?
ಇನ್ನೊಂದು ಹೇಳಿದ, ಏನು ತಮ್ಮ ಹೇಳಿದ?
ಏನ್ ಹೇಳ್ದವ?
ಯಾಕ ಯಕೋಚಿತವಾದ ಒಂದು ಬೆಕ್ಕ ಮನೆಯೊಳಗ ಬೆಕ್ಕಿತ್ತು, ಹಾಲಿನ ಗಡಿಗೆಗೆ ಬೆಕ್ಕ ಬಾಯಿ ಹಾಕ್ತಿ, ಬರೇ ಗಡಿಗೆಗೆ ಬೆಕ್ಕ ಬಾಯಿ ಹಾಕಿದ ಸಲುವಾಗಿ ನನ್ನ ಬಡದ ಹೊರಗೆ ಹಾಕಿದಿ, ಕುರಿಯಾಗ ಪಾಲ ಕೊಟ್ಟಿದ್ಯಾ ಕೂನಿಗೇಡಿ ಅಕ್ಕ, ನೀನ್ ಎಂದೂ ನಂಬಿಲ್ಲ ಅಂತ ನಾವ.
ಒಂದು ಬೆಕ್ಕ ಹಾಕಿತ್ತು. ಏ
ಮತ್ತ ನೀವು ಗಂಡ ಹೆಂಡತಿ ನನ್ನ ಬ್ಯಾರೆ ಹಾಕಿದ್ರ ಅಂದ್ರಿಲ್ರಿ.
ಅಂದಾರಿಲ್ರಿ.
ಯೂಟ್ಯೂಬ್ ನನ್ನ ನೀನು ಹೊಳೆ ತೆಗಿದ್ ನೋಡ್ತಾನ, ನೀ ಅವನ ಕಡೆ ತಾಳ ಬಾರಿಸ್ತೈತಿ, ನೀನು ಬಿಡುದಿಲ್ಲ.
ಏ ಅಮ್ಮಗೇನಲ್ಲ ಇಲ್ಲಿ ಇಂಗ್ಲೀಷ್ ತೆಗಿತಾನ.
ಅಂದಿಲ್ರಿ.
ಹೌದು.
ಗಂಡ ಹೆಂಡತಿ ಕೊಡ್ಕೊಂಡು ಬ್ಯಾರೆ ಹಾಕಿರಿ ಅಂದವ.
ಅಂದ ನಿಮ್ಮ ಅಣ್ಣ.
ತಮ್ಮ ಸಿದ್ದು ಒಂದು ಮಾತು ಹೇಳ್ತೀನಿ, ಸಿದ್ದು ಪ್ರೀತಿಯ ತಮ್ಮ.
ಸಿದ್ದು ಅಣ್ಣ, ಸಿದ್ದು ಅಣ್ಣ.
ಹೌದಿಲ್ಲ? ಏ ಅಲ್ಲೇ ಬಗಲ ಕೇಳಾಕತ್ತ ದಟ್ಟಾಗ ಜೋರ್ತೀನಿ.
ಇಲ್ಲ, ನಮ್ಮ ಅಣ್ಣ ಸ್ವಲ್ಪ ಯಾಕ್ಯಾರ ಗುಂಗಣಿ ಅದ ಇವತ್ತು.
ಹೌದಿಲ್ಲ?
ಹೌದು.
ನೀ ಏನ್ ಹೇಳಕತ್ತಿ? ಆ ಗಂಡ ಹೆಂಡತಿ ಕೊಡ್ಕೊಂಡು ಬ್ಯಾರೆ ಹಾಕಿರಿ ಅಂತ ಹೇಳಿದಿ.
ಹೌದು.
ಇವತ್ತು ಮಾಯಕ್ಕನ ಗಂಡಿಲ್ಲ, ಮಾಯಕ್ಕನ ಲಗ್ನ ಆಗಿಲ್ಲ ತಿಳಿ ಪ್ರೂಫ್ ಮಾಡಿ ನಾನು ಮಂಗಳಾರತಿ ಮಾಡ್ತೀನಿ. ಮಾಯಕ್ಕ ಇವನೇ ಗಂಡದನ, ಇವನೇ ಬಂದು ತಾಳಿ ಕಟ್ಟಿನ, ಅವನೇ ಗಂಡ ತಿಳಿ ಪ್ರೂಫ್ ಮಾಡಿ ನೀ ಮಂಗಳಾರತಿ ನಿನ್ನ ಬಗ್ಗಿ ಕಾಲು ಹಿಡಿತೀನಿ, ಬಗ್ಗಿ ಕಾಲು ಹಿಡಿತೀನಿ.
ಹಾ.
ಎಲ್ಲಪ್ಪ ಅಂತಾರೆ ದಿಮ್ಮ ಕೇಳಂಗಿಲ್ಲ ಅನ್ಕತನ, ನಂದು ದಿಮ್ಮ ಇಲ್ಲೇ ನಿಂದು ದಿಮ್ಮ. ಮಂಗಳಾರತಿ ಬಂದ.
ಹೌದು. ಸಿದ್ದು ತಮ್ಮ ಇಲ್ಲ ರೀ, ನೀವು ಇಲ್ಲ, ನಾವು ಗಾಡಿ ಹೋಗ್ತೇವೆ ಊರಿಗೆ ರೊಕ್ಕ ಇಸ್ಕೊಂಡು.
ಹೌದಿಲ್ಲ? ಇವನು ಕೇಳೋ, ಇದು ದೂತಿ ಪಾತ್ರೆ ಇದು, ಇವ ಶಕುನಿ ಕೆಲಸ ಇವನು
ಹಾ. ಇರ್ಲಾಗ ಒಳಗೆ ಹಂಗೆ ಉಂಟು ಶಕುನಿದ.
ಹಿಂಗ.
ಹಾ.
ಅದಕ್ಕಾಗಿ ಮಾತನ್ನ ಏನ್ ಹೇಳಿದಲ್ಲ ತಮ್ಮ, ನಿನ್ನ ಮಾತು ನಿನ್ನ ಕೈಯಾಗನೆ ಕಟ್ಟಿನಿ.
ಇರ್ಲಿ. ಹೌದು.
ಹೌದಿಲ್ಲ? ನೀ ಕುರಿಯಾಗ ಪಾಲ ಮಾಡಿದಿ.
ಮಾಡಿದಿ.
ರಾಯನಗೌಡನ ಮಗಳದ ಅಮೋಕ್ಷಿದನ ಸಂತತಿ ಬರ್ತದ್ರಿ.
ಹೌದು.
ಇದು ನಾವು ಮಾಳಿಂಗರಾಯನ ಇತಿಹಾಸದೊಳಗ ಅಕ್ಕ ತಮ್ಮನ ವಿಷಯ ಮಾತಾಡ್ಲಿಕತ್ತಿದೀವಿ.
ಹೌದು.
ಹೌದಿಲ್ಲ?
ಹೌದು.
ಹೇಳಿದ ತಮ್ಮ.
ಏನ್ ಹೇಳಿದ್ರಿ ಅವ?
ಯಾಕ ಕುರಿಯಾಗ ಪಾಲ ಮಾಡಿ ಕೊಟ್ಟಿದಿ ಅಂತ ಹೇಳಿದಿ.
ಹೌದು.
ನಾ ಯಾವಾಗ ನನ್ನ ತಮ್ಮಗ ಯಾಕ ಮಾಡಿ ಕೊಟ್ಟಿನಿ?
ಯಾಕೆ ಮಾಡಿಕೊಟ್ಟಿಯವ ನಿಮ್ಮ ತಮ್ಮಗ?
ಸಣ್ಣಾಗಿದ್ದಂತ ನಿನ್ನ ಪ್ಲಾನ್ ಹಾಕೊಂಡು ಬಾ ತಮ್ಮ ಹೊಳ್ಳೆ.
ಹೊಂಟ್ರಿ ನಿಮ್ಮ ತಮ್ಮ.
ಹಾ, ಇಲ್ಲ, ಮಾಯಕ್ಕ ಗಂಡದನ್ನು ಪ್ರೂಫ್ ಮಾಡಿಕೊಂಡನೆ ಹೊಳ್ಳಿ ಬರ್ಬೇಕು ನೀ.
ಜೀಪನೇ ಅಂದ.
ಜೀಪ್ನಗಳಿಂದ. ಹೌದಿಲ್ಲ? ಸುಮ್ ಸುಮ್ಕ ಬಂದ್ರೆ ಬಿಡು ಮಗಳಲ್ಲ. ಹೌದಿಲ್ಲ? ಹೇಳಿದ ತಮ್ಮ ಏನಂತೇಳಿ?
ಏನ್ ಹೇಳಿದ ನಮ್ಮ ಅಣ್ಣ ಸಿದ್ದು ಅಣ್ಣ?
ಯಾಕ?
ಓ.
ಕುರಿಯಾಗ ಪಾಲ ಮಾಡಿ ಕೊಟ್ಟು ಹೊರಗೆ ಹಾಕಿದೆ, ನಾನು ಹೊರಗೆ ದಬ್ಬಿದೆ ಕೂನಿಗೇಡಿ ಅಕ್ಕ ಆತನವ.
ಹಾ, ಅಂದಾರ ನಿಮ್ಮ ತಮ್ಮ.
ಕರೆ ಹೊರಗೆ ಹಾಕಿನಿ.
ಹಾಕ್ಯಾವೆ.
ನಾ ಯಾಕೆ ಹಾಕಿನಿ?
ಯಾಕೆ ಹಾಕಿರವ?
ನನ್ನ ಸಣ್ಣ ತಮ್ಮನ ಬಟ್ಟಿದ್ದವನು ಬೆಟ್ಟನ ಮಾಡೀನಿ, ಹಳ್ಳಿಲಿ ಹಾಲು ಉಣಿಸಿ ಬಳ್ಳಿಲಿ ಬೆನ್ನಿ ತಿನ್ನಿಸಿ ಸಣ್ಣಾಗಿದ್ದಾಗ ನಿನಗ.
ತಿನ್ಸಿರಿ.
ನಿನಗ ಸಂಸಾರದ ಜಂಜಾಟನೇ ಗೊತ್ತಿಲ್ಲ.
ಗೊತ್ತಿಲ್ಲ.
ಮನೆಯ ಪ್ರಪಂಚ ಕಾರಬಾರ ಹೆಂಗ ಮಾಡ್ಬೇಕು ಅನ್ನೋದು ಜವಾಬ್ದಾರಿ ನಿನಗ ಗೊತ್ತಿಲ್ಲ.
ಏನೂನೇ ಗೊತ್ತಿಲ್ಲ.
ನನ್ನ ತಮ್ಮ ಸಣ್ಣವ ಉಂಡ ಬಾಳೆ ಸುಳಿದಂಗ ಉದ್ದಕ್ಕ ಬೆಳದಾನ ತಿಳ್ಕೊಂಡು ನನ್ನ ತಮ್ಮಗ ಒಂದ್ ಸ್ವಲ್ಪ ಜವಾಬ್ದಾರಿ ಕೊಡ್ಬೇಕು, ಮನಿ ಕಾರಬಾರ ಕೊಡ್ಬೇಕಂತ ಹೊರಗ ದಬ್ಬಿನ, ನಿನ್ನ ಹೊರಗ ದಬ್ಬಿನ.
ಹೌದು. ಹಾ.
ಹೌದಿಲ್ಲ?
ಹೌದು.
ಮತ್ಯಾವ ಉದ್ದೇಶದಿಂದ ನಿನ್ನ ಹೊರಗೆ ಕಳಿಸಿಲ್ಲ ತಮ್ಮ ನಾನ.
ಹೌದು, ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಟ್ಟ ಸಣ್ಣಾಗಿದ್ದಾಗ ನಿನ್ನ ತಿಕ್ಕಿ ತೀಡಿ ನಿನ್ನ ಮೂಗ ನೆಟ್ಟಗ ಮಾಡಿ ನಿನ್ನ ಎರದ ನಿನ್ನ ಹಾಸಿಗೆ ಹೇಸಿಗೆ ಬಳದು
ನೀನು ಸುಂಬಳ ತೆಗೆದು ಎಲ್ಲ ಬೇಕಾಗಿ ತೆಗೆದು ನಾವು ಮಾಡುದು.
ಎಷ್ಟು ದೊಡ್ಡವನು ಮಾಡೀನಿ, ಮತ್ತು ಕೂಣಿಗೇಡಿ ನಿನಗ ನಾಚಿಕೆ ಬರ್ಬೇಕಾ?
ಸಣ್ಣ ಇದ್ದಾಗ ಒಂದು ಎರಡು ಮಾಡಿದ ಎಲ್ಲ ಬರ್ದಿದ ಅದೆಲ್ಲ ಮರೆತು ಬಿಟ್ಟೇನು?
ಇರ್ಲಿ, ತಮ್ಮ ಎಟ್ಟು ಬೈದ್ರು ಕೂಡ ಸಣ್ಣ ಹೋದಾನ.
ಇರ್ಲಿ, ಸಣ್ಣವನೇ.
ಅಕ್ಕ ಮಾಯಕ್ಕಗ ತಮ್ಮ ಸಣ್ಣವನೇ.
ಸಣ್ಣವನೇ.
ಹೌದಿಲ್ಲ?
ಹಾ.
ತಮ್ಮ ನೀ ಎಟ್ಟು ಬೈತಿವೆ, ಇನ್ನೋದ್ರು ಕೂಡ ಬಂದು ನನ್ನ ತೊಡಿ ಮೇಲೆ ಕೂತ್ಕೊಂಡು ಎರಡು ಇಸಿ ಮಾಡ್ರು ಕೂಡ ಬಳಿತೀನಿ.
ಈಗ ಹೆಂಗ್ ಮಾಡ್ತಾರ ದೊಡ್ಡವ್ರಿಗೆ?
ಏ, ಒಂದು ಮಾತು ದೊಡ್ಡ ಮಾತುಗಳು ಮಾಡ್ತಾರೆ, ಯಾಕೆ ಅನ್ಬೇಡ ನೀ.
ಹೇಳವ.
ಅಕ್ಕಗೆ ಹೆಂಗಾರು ತಮ್ಮಗಳು ಸಣ್ಣವ್ರು ತಮ್ಮಗಳೇನೆ.
ಹಾ, ಅಕ್ಕಗೆ ತಣ್ಣು.
ತಮ್ಮದನಪ್ಪ ಅಂದ್ರೆ ಸಣ್ಣವನೇ.
ಅವ ಬೇಕಾದ್ ಮಾಡ್ರು ಸಣ್ಣವನೇ.
ಅನ್ನುವಂತ ನಿನಗೆ ಮಾತು ಕಿವಿ ಮಾತು ಹೇಳಿ ತಮ್ಮ.
ಹೇಳಿ.
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಅಕ್ಕನ ಮಾರ್ಗದರ್ಶನ ನಡಿತೀನಿ ಅಕ್ಕ ಅಂತ ಅಂದಿ.
ಹೌದು. ಹೌದು.
ಬೆಳೆದ ದೊಡ್ಡವಾಗಿದಿ, ನಿನ್ನ ಬಾಸಿಂಗ್ ಬಿಗಿತೀನಿ.
ಬಾಸಿಂಗ್ ಹರಿತೇವಿ.
ಹೌದಿಲ್ಲ?
ಹೌದು.
ಮತ್ತ ಜೋರ ಕಟ್ತಾನಿ ಏನಾರ ಅಕ್ಕನ ಮಾರ್ಗದರ್ಶನ ಬಿಟ್ಟು ಹಾದಿಪ್ಪ ಅಂತಂದ್ರ.
ಹೋದೆ ಅಂದ್ರ?
ಹೌದಿಲ್ಲ?
ಹೌದು.
ನಿನಗೇನು ಹೆಣ್ಣು ಸಿಗುದಿಲ್ಲ.
ನೀನ್ ಹೆಣ್ಣು ಸಿಗಲ್ಲ ನಿನಗ.
ಮತ್ತೆ ಯಾಕ ನೀನ ಕೊಡ್ಬೇಕಂದ್ರ ನನ್ನ ಕಡೆ ಇಲ್ಲಂದ್ರ ನಾ ಬ್ಯಾರೆ ಕಡೆ ತೆಗೆದು ನಿನ್ನ ಲಗ್ನ ಮಾಡ್ತೀನಿ.
ಹಾ, ಮತ್ತೊಂದ್ ಕಡೆ.
ಹಾ, ಮತ್ತೊಂದ್ ಕಡೆ ತೆಗಿಲೇಬೇಕ.
ಹಾ, ತೆಗಿಬೇಕ.
ಮತ್ತ ಅಕ್ಕ ಮಾಯಕ್ಕನ ಲಗ್ನ ಆಗಿಲ್ಲ ಅಂದ್ರೆ ಬ್ಯಾರೆ ಕಡೆ ತೆಗಿಬೇಕು.
ಬೇಕಲ್ಲ, ಮತ್ತೆ ಅಕ್ಕಗೆ ಶೋಭದ್ರೆ ಅಂತ ತಮ್ಮಗಳು ಮದುವೆ ಮಾಡುದು.
ಮತ್ತ ತಮ್ಮ ಬೆಳೆದ ದೊಡ್ಡವಾಗ ಮತ್ತೆ ಎಲ್ಲಾರ ಹಳ್ಳ ಹೋಗದು, ಯಾರಿಗಾರ ಹಳ್ಳ ಹೋಗದು ನನ್ನ ಮನೆಗೆ ಪಿರಾದಿತ್ತಂದ್ರ ನನ್ನ ಕಂಬಕ್ಕೆ ಕಟ್ಟಬಾರ್ದು ಹಿರಿಯರ.
ಹಾ, ಆ ವಯಸ್ಸಿಗೆ ಬಂದಾನ, ಹಳ ಹೋಗಿ ವಯಸ್ಸಿಗೆ ಅದಾನೀಗ.
ಹಾ, ಅದೇ ವಯಸ್ಸಿನಾಗೇನೆ ಬಂದಾನ.
ಈಗ ಬಂದಾನೀಗ.
ಅದಕ್ಕಾಗಿ ಅನ್ನುವಂಥ ಮಾತನ್ನ ತಮಗೆ ಹೇಳಿ ಬಹಳ ಮಾತನಾಡಲಾರ್ದನೆ.
ಹೌದು.
ಆ ವಿಷಯ ಇಟ್ಟಾರ.
ಏನಿಟ್ಟಾರೆ ವಿಷಯ?
ನಮ್ಮ ಕಮಿಟಿ ಅವ್ರು ಏನ್ ಇಟ್ಟಾರಪ್ಪ ಅಂದ್ರ, ತಂದೆ ಶ್ರೇಷ್ಠ ಏನ ತಾಯಿ ಶ್ರೇಷ್ಠ?
ಹೌದು. ಎರಡು ವಿಷಯ ಇಟ್ಟಾರ.
ಎರಡು ವಿಷಯದೊಳಗ ನನಗ ವಿಷಯ ತಮ್ಮ ವಿಷಯ ಬಿಟ್ಟ ಏನಪ್ಪ ಅಂತಂದ್ರ, ನಮ್ಮ ಅಕ್ಕಗ ಆ ತಂದೆ ಪಾಲ್ ನಮ್ಮ ಅಕ್ಕಗಿರ್ಲಿ, ತಾಯಿ ಪಾಲ ನನಗಿರ್ಲಿ ಅಂತ ಹೇಳಿದ್ರು ಅವರು.
ಹಾ, ತಾಯಿನ ಹಿಡ್ಕೊ ನಾನು.
ತಾಯಿ ಜಗತ್ತಿನೊಳಗ ಬಹಳ ಶ್ರೇಷ್ಠದಾಳ,
ಬಾಳ ಶ್ರೇಷ್ಠ.
ತಾಯಿ ಹೊರತು ಮತ್ತೊಂದು ದೇವರಿಲ್ಲ, ತಾಯಿನೇ ದೊಡ್ಡಾಕಿ ಅನ್ನುವಂಥ ಮಾತನ್ನು ಹೇಳಿದ. ಆ ನಿಮ್ಮ ತಾಯಿನ ಹುಟ್ಟಿಸಿದವನೇ ನಮ್ಮ ಅಪ್ಪ ಪರಮಾತ್ಮ. ಇದು ಮೊದಲು ತಲೆಯಾಗ ನೆನಪಿರ್ಬೇಕು ತಮ್ಮ ನಿನಗೆ.
ಹೌದಾ? ನಾವಪ್ಪಿರ್ಲಾರ ನಿಮ್ಮ ಹೆಂಗ ಆತಾಳ?
ಹೌದಿಲ್ಲ? ಅವು ಆಗ್ಬೇಕಾದ್ರೆ ನಮ್ಮ ಅಪ್ಪ ಇದ್ದಾಗನೇ ಅವು ಆಗ್ಬೇಕು.
ಹೌದು, ಮಗನ ಹಿಡಿಬೇಕಾರೆ ಅಪ್ಪಿದ್ದಲ್ಲಿ.
ಆದ ವಿಷಯ ಮುಂದಿರ್ಲಿ.
ಹಾ,
ಹೌದಿಲ್ಲ? ಹೇಳಿದ ತಮ್ಮ, ಜಗತ್ತಿನೊಳಗ ತಾಯಿನೇ ಶ್ರೇಷ್ಠದ, ತಾಯಿನೇ ದೊಡ್ಡಾಕಿದಾಳು ಅಂತ ಹೇಳಿದ್ರು.
ಏನ್ ಹೇಳಿ ಸಿದ್ದು ಅಣ್ಣ? ಬಾಳ ತಾಯಿನ ಉದ್ದಕೈ ಬೆಳೆಸಿದ.
ಉದ್ದಕನ ತಾಯಿದ ಬೆಳೆಸಿದ. ತಮ್ಮ ಒಂದು ಮಾತು ಹೇಳ್ತೀನಿ.
ಏನವ ಮಾತ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ,
ಹೌದಾ?
83,99,999 ಯವನಿಯನ್ನ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಬಂದಿದೀವಿ ನಾವು ನೀವು.
ಬಂದಿದ್ದೇವ.
ಇವ ಜೀವಾತ್ಮ ಎಲ್ಲಿತ್ತು? ಮಾನವ ಜನ್ಮಕ್ಕೆ ತಾಯಿ ಗರ್ಭದಾಗ ಬರೋದಕ್ಕಿಂತ ಮುಂಚಿತವಾಗಿ ಜೀವಾತ್ಮ ಎಲ್ಲಿತ್ತು?
ಎಲ್ಲಿತ್ತು?
ಪರಮಾತ್ಮನ ಬಲ್ಲೆ ಇತ್ತು, ನಮ್ಮ ಅಪ್ಪನ ಬಲ್ಲೆ ಇತ್ತು, ನಮ್ಮ ಅಪ್ಪನ ಬಲ್ಲೆ ಇತ್ತು, ನಿಮ್ಮ ಅವನ ಬಲ್ಲೆ ಇಲ್ಲ.
ಏನು ಇದ್ದಿಲ್ಲ ನಿಮ್ಮ ಮಮ್ಮಿ ಬಲ್ಲಿ.
ಹೌದಿಲ್ಲ?
ಹೌದ್, ಏನು ಇದ್ದಿದ್ದಿಲ್ಲ.
ನಿಮ್ಮ ಅವನ ಬಲ್ಲಿ ಏನೂ ಇಲ್ಲ, ನಮ್ಮ ಅಪ್ಪನ ಬಲ್ಲೆ ಇತ್ತು. ಯಾವ ರೂಪದಾಗಿತ್ತು?
ಯಾವ ರೂಪವ?
ದ್ರವದ ರೂಪದಾಗಿತ್ತು. ದ್ರವದ ರೂಪದಾಗ ಧಾತು ಸಪ್ತಕ ರೂಪಕವಾಗಿತ್ತು. ಆ ರೂಪದಾಗ ಜೀವಾತ್ಮ ನಮ್ಮಪ್ಪ ಪರಮಾತ್ಮನ ಬಲ್ಲಿ ಇತ್ತು.
ಹೌದಾ?
ಅಲ್ಲಿಂದ ನಮ್ಮಪ್ಪ ಪರಮಾತ್ಮನ ಬಲ್ಯದಿಂದ ಜೀವಾತ್ಮ ನಮ್ಮಪ್ಪ ತಂದ. ಎಲ್ಲಿ ನಮ್ಮಪ್ಪ ಎಲ್ಲಿಗೆ ತಂದ?
ಎಲ್ಲಿಂದ ನಮ್ಮ ಅಪ್ಪ?
ಆದ ಜೀವಾತ್ಮ ಬೆಳೆದದ ಹ್ಯಾಂಗ ಬೆಳಿತಿ?
ಹೆಂಗ ಬೆಳೀತು?
ಧಾತು ಸಪ್ತಕ ಬೆಳೆದದ್ದು ಎದರದಿಂದಪ್ಪ ಅಂತಂದ್ರ ಅನ್ನದಿಂದ ಬೆಳೆದದ.
ಅನ್ನದಿಂದ,
ಅನ್ನ ಬೆಳೆದದ್ದು ಸಸ್ಯದಿಂದ, ಸಸ್ಯ ಬೆಳೆದದ್ದು ಭೂಮಿದಿಂದ.
ಸಸ್ಯದಿಂದ, ಭೂಮಿದಿಂದ.
ಈ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಈ ಪಂಚ ಮಹಾಭೂತಗಳ ಇದ್ದದ್ದು ಹುಟ್ಟಿದ್ದು ನಮ್ಮಪ್ಪ ಪರಮಾತ್ಮನದಿಂದ, ನಮ್ಮಪ್ಪ ಪರಮಾತ್ಮನದಿಂದ.
ಹೌದ್ ಹೌದವ, ಹೌದು ಮಾತ.
ಬಡ್ಡಿ ಹೆಚ್ಚಿನ ತಮ್ಮ ತುದಿ ನಿಲ್ಬೇಡ.
ಒಟ್ಟ ಬಡ್ಡಿ ಕೈ ಹಾಕಿದ್ರು ಬಡ್ಡೆಗೆ ಹಾಕುದು.
ನೀ ಏನ್ ಹೇಳಕತ್ತಿ? ನಮ್ಮ ಅವ್ವ ಹೊಟ್ಟೆ ಮಾತು, ನಮ್ಮ ಅವ್ವ ಜಗತ್ತಿಗೆ ಶ್ರೇಷ್ಠ ಅಂದ್ರ ಮುಗುತ್ತೇನ ದೌಂದ?
ಹಾ, ನಿಮ್ಮ ಅವ್ವ ನೋಡು ಸುಮಾರು ಯಾರು ಅಲ್ಲ, ಕೆಟ್ಟ ಸುಮಾರು ಹೆಣ್ಣು ಮಕ್ಕಳು.
ಅವ್ರ ಮುಂದಿನ ಮಾತಾಡ್ತ ನಿನ್ನ.
ಹೆಂಗ್ ನೋಡ್ತ ತಾಯಿ, ಹೆಂಗ್ ನೋಡತ್ತ ನನ್ನ.
ಹೌದಿಲ್ಲ? ಆ ಜೀವಾತ್ಮ ಎಲ್ಲಿತ್ತು?
ಎಲ್ಲಿತ್ತು?
ಪರಮಾತ್ಮನ ಆಚೆಗೆ ಪರಮಾತ್ಮನ ಬಲ್ಲಿ ಇತ್ತು.
ಹೌದು,
ಪರಮಾತ್ಮನದಿಂದ ಆಕಾಶಕ್ಕೆ ತಂದ ನಮ್ಮಪ್ಪ.
ಹೌದವ,
ಆಕಾಶದಿಂದ ಎಲ್ಲಿಗೆ ತಂದ? ಬೆಂಕಿಗೆ ತಂದ, ಗಾಳಿಗೆ ತಂದ, ಗಾಳಿದಿಂದ ಬೆಂಕಿಗೆ ತಂದ, ಬೆಂಕಿಯಿಂದ ನೀರಿಗೆ ತಂದ, ನೀರಿನಿಂದ ಮಣ್ಣಿಗೆ ತಂದ, ಮಣ್ಣಿನಿಂದ ಸಸ್ಯಕ್ಕೆ ತಂದ, ಸಸ್ಯದಿಂದ ದ್ರವದ ರೂಪಕ್ಕೆ ತಂದ.
ಹೌದು. ನೀರಿಗೆ ತಂಡ. ಹೌದು
ಈ ತಂದದ ಸಲುವಾಗಿ ತಂದೆ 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 ಅಂತ ಹೆಸರು ಬತ್ತು ಬಂಧುಗಳು. ತಂದೆ
ಹೌದು.
ತಂದೆ ತಾಯಿ ಅನ್ನುವಂಥ ನಾಮ ಬರ್ಬೇಕ್ರೆ ಇಷ್ಟೆಲ್ಲ ನಮ್ಮಪ್ಪ ಕಾರಬಾರ ಮಾಡ್ಯಾನ.
ನಮ್ಮ ಅಪ್ಪ ಕಾರ್ಬಾರ್ ಮಾಡ್ದಲ್ಲೇ ಇಟ್ಟಾಗ್ಯದ.
ಇಟ್ಟೆಲ್ಲ ತಂದದ್ದ ವಸ್ತುವನ್ನ ನಿಮ್ಮವ್ವ ತಾ ಅಂತೇಳಿ ಎನಿಸ್ಕೊಂಡಳ, ತಾಯಿ ಹೇಳಕ್ಕಷ್ಟೇ.
ಏನಂದ್ರಿ ನೀವು?
ನಮ್ಮ ಅಪ್ಪ ಏನು ಮ್ಯಾಲಿಂದ ತಂದಾನಲ್ಲ,
ತಂದೆ ತಂದಾನಲ್ಲ,
ತಂದ ತಂದ ಎಲ್ಲ ತಂದನಲ್ಲ, ತಂದಿರ್ತಕ್ಕಂಥ ವಸ್ತುವನ್ನ, ದ್ರವದ ರೂಪದ ವಸ್ತುವನ್ನ ತಾ ಅಂತೇಳಿ ನಿಮ್ಮವ್ವ ಏನಿಸ್ಕೊಂಡಾಳಲ್ಲ, ಅವ್ ತಾ ತಾ ತಾಯಿ ಆಗಲಕ್ಕಿ.
ಅವಾಗ ನಿಮ್ಮ ತಾಯಿ.
ಹಾ, ತಂದೆ ಮತ್ತು ತಾಯಿ ಬಡ್ಡಿ ಹಚ್ಚಿನಿ.
ಹಾಕ್ಯಾವೀಗ ಬಡ್ಡಿ ಪಾಯ.
ಹೌದಿಲ್ಲ?
ಹಾ.
ಅದಕ್ಕ ಮುಂದಿನ ಸಂದಿನ್ಯಾಗ ತಮ್ಮ.
ಏ ಅಣ್ಣ.
ಹೌದಿಲ್ಲ? ನೀ ಎಲ್ಲಿ ಬಡ್ಡಿ ಹಸ್ತಿ ಹಚ್ಚು.
ಹಾ.
ಇದೆಲ್ಲ ಹುಟ್ಟುಕೊಂಡಿದ್ದೇನೆ ಅನುರೇನು ತೃಣಕಾಷ್ಟದಲ್ಲಿ ಭಗವಂತ ಒಬ್ಬನಿದಾನ, ನಮ್ಮ ಅಪ್ಪ ಒಬ್ಬನಿದಾನ.
ಹೌದು.
ಅವನ ಆಜ್ಞೆ ಇಲ್ಲದ ಯಾವ ಹುಳ ಹುಪ್ಪಡಿ ಕಸ ಕಡ್ಡಿ ಕೂಡ ಅಲೆಗಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಎಲ್ಲ ನಡೆದಿದ್ದೇನೆ ನಮ್ಮ ಅಪ್ಪನದಿಂದ, ಎಲ್ಲ ಹುಟ್ಟಿಸಿದ್ದೇನೆ ನಮ್ಮ ಅಪ್ಪ.
ನಮ್ಮಪ್ಪ.
ಹೌದಿಲ್ಲ? ನಿಮ್ಮ ಅವ್ವನ ಕೆಲಸ ಏನು ಇಲ್ಲ ಅನ್ನುವಂಥ ಮಾತನ್ನ ನಮ್ಮ ಅಪ್ಪ ಹೇಳಿದಂಗ ನಿಮ್ಮ ಅವ್ವ ಕುಣಿಬೇಕಟ್ಟೆ.
ಹಾ, ಅದು ಅಡ್ಗೆ ರೂಮ್ಯಾಗ ಅಟ್ಟೆ.
ಮತ್ತ ಹೊರಗೆ ಕುಣಿದ್ರೆ ಬಾರ್ಕೊಳ್ ಬರ್ತಾವ ನಿಮ್ಮವ್ವ.
ಅರ ಕುಣಿಯ ನಮ್ಮ ಅಪ್ಪನೇ ಗಂಡಗಚ್ಚಿ ಹಾಕಿ ಎಲ್ಲಿ ಬೇಕಾದ್ರೆ ಸಂಧ್ಯಾಗ ರೋಡ್ ಮೇಲೆ.
ಹಾ,
ನಿಮ್ಮ ಅವ್ವ ಕುಣಿಲ ಬರ್ತೈತೆ.
ಹೌದಿಲ್ಲ?
ಹಾ.
ಅದಕ್ಕೆ ಅನ್ನುವಂಥ ಮಾತನ್ನ ಹೇಳಿ ಇನ್ನ ಮುಂದಿನ ಸಮಯ ನಿಮ್ಮ ಅವ್ವಗಳು ಏನೇನು ಹುಳುಕು ಮಾಡ್ಯಾರ ಮುಂದಿನ ಮಾತಾಡ್ತೀನಿ.
ಹೇಳಿ. ಮಣ್ ತಿನ್ನು ಕಂಪ್ನಿ.
ಮಣ್ಣು ತಿನ್ನೋದು
ಹಾ, ಮಣ್ ತಿನ್ನು ಚಟ ಭಾಳ ಹೆಣ್ಮಕ್ಳಿಗೆ.
ಹಿಂಗಂದಿ.
ಹೌದ್.
ಇರ್ಲಿ. ಅದಕ್ಕ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕ ಮುಂದಿನ ಸಂದಿಗೆ ತಾಯಿ ಪಾಟಿ ಹೆಚ್ಚ ಕಡೆ ತಮ್ಮ ಹೆಂಗ ಬೆಳೆಸ್ತಾನ ಬಡ್ಡಿ ಹೆಚ್ಚಿನಿ.
ಹೌದು.
ಬಾಳ ಮಾತಾಡ್ಲಾರ್ದ್ರೆ ನಾಲ್ಕೇ ನುಡಿ ಚಾಲ್ ಹಾಡಿ ಆಚೆ ಕಡೆ ತಮ್ಮಗ ಪಾಳಿ ಕೊಡೋನು.
ಚಾಲ ಹಾಡಿ ಕೊಡ್ಲೆ ಮತ್ತ.
ಹೌದಿಲ್ಲ?
ಹೌದ.
ಮುಂದಿನ ಸಂಧಿ ಹೆಂಗ ಮಾತಾಡ್ತಾರ ಮುಂದೆ ಮಾತಾಡೋನು. ಆ ಚಾಲದೊಳಗ ದಯವಿಟ್ಟು 5 ನಿಮಿಷದ ಒಳಗ ಮಾತಾಡ್ತೀನಿ.
ಯಾರು ಅಡ್ಡ ಬರ್ಬ್ಯಾಡ್ರಿ.
ಯಾರೂ ಅಡ್ಡ ಬರಬೇಡ್ರಿ. ಮಾತಾಡಂದ್ರೆ ಮಾತಾಡ್ತೀನಿ, ಬ್ಯಾಡಪ್ಪ ಅಂದ್ರೆ ಸುಮ್ಮ ಹಾಡಾಡಿ ಕೊಟ್ಟು ಬಿಡ್ತೀನಿ ಅವ್ರಿಗೆ. ಆ ಮಾತು ಕೇಳಿದ್ರ ನಿಮ್ಮವ್ವ ಏನು ಕುಲ್ಕಂಟತನ ಮಾಡ್ಯಾಳ ಅನ್ನೋದು ಗೊತ್ತಾಗ್ತದ ಇಲ್ಲಿ ತಮ್ಮಗ.
ಕೂನ್ ಆತತ್ ನಿಮ್ಮ ಮಮ್ಮಿದ.
ಆ ನಿಮ್ಮ ಮಮ್ಮಿದ, ಮಮ್ಮಿಯೋ ಏನು ಎಮ್ಮಿಯೋ ಗೊತ್ತಾಗೋದಿಲ್ಲ. ಹೌದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತನ್ನ ಅಲ್ಲಿ ನಾಲ್ಕು ಚಾಲ ಹಾಡಿ ತಮ್ಮಗ ಪಾಳೆ ಕೊಟ್ಟು ಬಿಡೋಣ.
ಹೇಳಿ. ಆಯ್ತು ಆಯ್ತು.